Balu Belagundi ಅವರ ಮನೆಯಲ್ಲಿ ತುಂಬಾ ಚೆನ್ನಾಗಿ ಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ. ಯಾಕೆಂದ್ರೆ ಮಗ ಬೇರೆ ಇದ್ದಾನೆ, ಮಗ ಬಂದಿರುವುದೇ ಒಂದು ವಿಶೇಷ. ಮನೆಗೆ ಒಂದು ಮುದ್ದು ಕಂದನ ಆಗಮನವಾಗಿ ಈಗಾಗಲೇ ಒಂದು ಐದಾರು ತಿಂಗಳು ಕಳೆಯುತ್ತಾ ಬಂದಿದೆ. ರಕ್ಷಾಬಂಧನ, ವರಮಹಾಲಕ್ಷ್ಮಿ ಹಬ್ಬದ ಮರುದಿನ ರಕ್ಷಾಬಂಧನ ಕೂಡ ಇದೆ. ಈ ಒಂದು ಹಬ್ಬವನ್ನು ಕೂಡ ತುಂಬಾ ಚೆನ್ನಾಗಿ ಆಚರಿಸಿದ್ದಾರೆ. ಮಾಲಾಶ್ರೀ ಅವರಿಗೆ ಹಲವಾರು ಅಣ್ಣಂದಿರು ತಮ್ಮಂದಿರು ಇದ್ದಾರೆ. ಯಾಕಂದ್ರೆ ಬಾಳು ಬೆಳಗುಂದಿಯ ಒಂದು ಫ್ರೆಂಡ್ಸ್ ಗಳೆಲ್ಲರೂ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಅಲ್ಲದೆ ಇತ್ತೀಚೆಗಷ್ಟೇ ಸಾಂಗ್ ಕೂಡ ಆಡು, ಅದು ಕೂಡ ತುಂಬಾನೇ ವೈರಲ್ ಆಗಿತ್ತು. ಅಂದ್ರೆ ಬುಲೆಟ್ ಮಾವ ಸಾಂಗ್ ಆಡಿರ್ತಾರೆ ಮಾಲಾಶ್ರೀ ಅವರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಒಂದು ಸಾಂಗ್ ಅನ್ನ ಬಹಳಷ್ಟು ಅದ್ಭುತವಾಗಿಯೂ ಕೂಡ ಲಿರಿಕ್ಸ್ ಅನ್ನ ಬರ್ದಿರ್ತಾರೆ. ಮಾಲಾಶ್ರೀ ಅವರು ಕಂಪ್ಲೀಟ್ ಆಗಿ ಖುಷಿಯಾಗಿದ್ದಾರೆ, ಹಬ್ಬ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಮಗನ ಹೆಸರು ಭಗತ್ ಅಂತ, ಮಗನನ್ನ ನೋಡಿಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಜೊತೆಗೆ ಇದೀಗ ಸ್ವಲ್ಪ ಬ್ರೇಕ್ ಅನ್ನ ತೆಗೆದುಕೊಂಡು ಮತ್ತೊಮ್ಮೆ ಹಾಡನ್ನ ಆಡಿದ್ದು ಎಲ್ಲಾ ಕಡೆ ವೈರಲ್ ಆಗಿದೆ, ಸೆನ್ಸೇಷನ್ ಆಗಿದೆ. ನೋಡಿ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ಸೊ ನಿಮ್ಗೂ ಕೂಡ ಇಷ್ಟನ ಈ ಒಂದು ಹಾಡುಗಳು? ತಪ್ಪದೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಅದ್ಭುತವಾದಂತಹ ಸಿಂಗರ್ ಮಾಲಾಶ್ರೀ ಅವರು ಮತ್ತೆ Balu Belagundi ಇಬ್ಬರು ಕೂಡ ಅಷ್ಟೇನ ತುಂಬಾ ಜನರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಎಲ್ಲರೂ ಕೂಡ ನೋಡಿ ಮೆಚ್ಕೊಂಡಿದ್ದಾರೆ. ಹಬ್ಬವನ್ನ ಕೂಡ ಆ ಪ್ರತಿ ಮನೆಯಲ್ಲಿ ಸೆಲೆಬ್ರೇಟ್ ಮಾಡುವಾಗೆ ಮಾಲಾಶ್ರೀ ಮತ್ತೆ Balu Belagundi.